ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome back to my YouTube channel. ನಾನು ನಿಮ್ಮ ನಂದಿನಿ. ಸೊ ಈ ವಿಡಿಯೋದಲ್ಲಿ ಒಂದು ಡೆಲಿಷಿಯಸ್ ಲಡ್ಡುನ ಹೇಗೆ ಮಾಡೋದು ಅಂತ ಹೇಳಿ ತಿಳಿಸ್ಕೊಡ್ತಾ ಇದ್ದೀನಿ. ಸೊ ತುಂಬಾ ಸಿಂಪಲ್ಲಾಗಿ ಲಡ್ಡುನ ಮಾಡಬಹುದು, ತುಂಬಾ ಕಮ್ಮಿ ಇಂಗ್ರೀಡಿಯೆಂಟ್ಸು, ಅಂದರೆ ತುಂಬ ನಮಗೆ ಗೊತ್ತಿರೋವಂಥ ಇಂಗ್ರೀಡಿಯೆಂಟ್ಸು. ಸೊ ಈ ಎಲ್ಲ ನಾನೇನು ತೋರಿಸ್ತಾ ಇದ್ದೀನಿ, ಎಲ್ಲ ಇಂಗ್ರೀಡಿಯೆಂಟ್ಸಲ್ಲೂ ತುಂಬಾ ಹೈಯೆಸ್ಟ್ ಪ್ರೋಟೀನ್ಸ್, ವಿಟಮಿನ್ಸ್, ಮಿನರಲ್ಸ್ ಎಲ್ಲ ತುಂಬಿ ತುಳುಕ್ತಾ ಇರುತ್ತೆ. ಸೊ ಈ ಉಂಡೆಗಳನ್ನ ತಿನ್ನೋದ್ರಿಂದ ತುಂಬಾ ಆರೋಗ್ಯದಲ್ಲಿ ಚೇತರಿಕೆ ಆಗುತ್ತೆ. ನಮ್ಮ ಹೇರ್ ಗ್ರೋತ್ ಆಗಿರ್ಬೋದು, ಸ್ಕಿನ್ ಟೋನ್ ಚೆನ್ನಾಗಾಗೋದಾಗಿರ್ಬೋದು, ನಮ್ಮ ಬಾಡಿನಲ್ಲಿ ಇಮ್ಯುನಿಟಿ ಡೆವಲಪ್ಮೆಂಟ್ ಆಗೋದಾಗಿರ್ಬೋದು, ತುಂಬಾ ಅದ್ಭುತವಾದಂತಹ ಚೇಂಜಸ್ ನಾವು ಕಾಣಬಹುದು. ಸೊ ಹಾಗಾಗಿ ನಾನು ಈ ಉಂಡೆನ ಮಾಡ್ತಾಯಿದ್ದೀನಿ. ತುಂಬಾ ಸಿಂಪಲ್ಲಾಗಿ ನಾನು ಇವಾಗ ಏನು ಪ್ರೋಸೆಸ್ಸಲ್ಲಿ ಮಾಡ್ತಾಯಿದ್ದೀನಿ ಆ ರೀತಿ ಪ್ರೋಸೆಸ್ಸಲ್ಲಿ ಮಾಡ್ಕೊಂಬಿಟ್ರೆ ತುಂಬಾ ಈಸಿಯಾಗಿ ಮಾಡಬಹುದು. ಸೊ ಯಾರೆಲ್ಲ ಮನೆಯಲ್ಲಿ ಪ್ರೆಗ್ನೆಂಟ್ಸ್ ಇರ್ತಾರೆ, ಮಕ್ಕಳುಗಳಿರ್ತಾರೆ, ಅವ್ರಿಗೆ ನಾವು ಇದನ್ನು ಪ್ರಿಫರ್ ಮಾಡ್ಬೋದು. ಎಲ್ಲ ಏಜ್ ಗ್ರೂಪ್ ಅವರು ತಿನ್ಬೋದು, ಆದರೆ ತುಂಬ ಜಾಸ್ತಿ ಪೋಷಕಾಂಶಗಳ ಅವಶ್ಯಕತೆ ಇರುವಂಥದ್ದು ಯಾರ್ಯಾರಿಗೆ ಹೇಳಿ? ಪ್ರೆಗ್ನೆಂಟ್ ವಿಮೆನ್ಸಿಗಿರ್ತಾರೆ, ಅವ್ರು ಜಾಸ್ತಿ ಸ್ವಲ್ಪ ಈ ಥರ ಹೆಲ್ದಿ ಫುಡ್ನ ಪ್ರಿಫರ್ ಮಾಡ್ತಾ ಇರ್ತಾರೆ. ಇನ್ನು ಮಕ್ಕಳು ಜಾಸ್ತಿ ಚಾಕ್ಲೇಟ್ಸು, ಬಿಸ್ಕೆಟ್ಸ್ ಅಂತ ಅಡಿಕ್ಟ್ ಆಗಿಬಿಟ್ಟಿರ್ತಾರಲ್ವ, ಆ ಮಕ್ಕಳುಗಳಿಗೆ ನಾವು ಈ ರೀತಿ ಉಂಡೆಗಳನ್ನ ಮಾಡಿಕೊಡೋದ್ರಿಂದ ಆ ಮಕ್ಕಳಿಗೆ ಹೆಲ್ತು ಕೂಡ ತುಂಬ ಚೆನ್ನಾಗಿ ಸುಧಾರಿಸುತ್ತೆ. ಹೆಲ್ತಿನ ಜೊತೆಗೆ ತುಂಬಾ ಟೇಸ್ಟಿಯಾಗಿರುತ್ತೆ. ಸಂಜೆ ಬಂದ ತಕ್ಷಣ ಅವ್ರಿಗೆ ಬೋರ್ ಅನಿಸಲ್ಲ, ಓ ಇದಾ, ಓ ಚಾಕ್ಲೇಟ್ ಕೊಡಲಿಲ್ಲ, ಅದು ಕೊಡಲಿಲ್ಲ, ಇದು ಕೊಡಲಿಲ್ಲ ಅಂತ ಬೇಜಾರು ಅನಿಸಲ್ಲ. ಸೊ ಹಾಗಾಗಿ ನಾವು ಈ ಉಂಡೆಗಳನ್ನ ಪ್ರಿಫರ್ ಮಾಡೋದು ತುಂಬಾ ಅತ್ಯವಶ್ಯಕ ಅಂತ ಹೇಳ್ತೀನಿ. ಸೊ ಇದರೊಳಗಡೆ ನಾನಿವಾಗ ಈ ಎಲ್ಲ ರೈಸಿನ್ಸ್ ಆಗಿರ್ಬೋದು, ಡೇಟ್ಸ್ ಆಗಿರಬಹುದು, ಈ ಬೆರೀಸ್ನ ನಾನು ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಹಾಕ್ತಾಯಿದ್ದೀನಿ, ರುಬ್ಬಿ ಹಾಕ್ತಾಯಿಲ್ಲ. ಸೊ ಹೀಗೆ ಕಟ್ ಮಾಡೋದ್ರಿಂದ ಒಂದು ಕ್ರಂಚಿಯಾಗಿ ನಮಗೆ ಟೇಸ್ಟಾಗಿ ಫ್ರೂಟ್ನೇ ತಿಂತಾಯಿದ್ದೀವೇನೋ ಅನ್ನೋ ಥರ ಬಾಯಿಗೂ ಕೂಡ ರುಚಿ ಸಿಕ್ಕುತ್ತೆ. ಕೊಬ್ಬರಿ ಕೂಡ ನಾನು ಯಾವುದನ್ನು ಗ್ರೈಂಡ್ ಮಾಡ್ತಾಯಿಲ್ಲ, ಜಸ್ಟ್ ಏನು ಬಾದಾಮ್ ಮತ್ತು ಕ್ಯಾಶ್ಯೂ ಆಗಿರಬಹುದು, ಪಿಸ್ತಾ ಆಗಿರ್ಬೋದು ಏನು ತೊಗೊಂಡಿದ್ದೆ ಅದನ್ನಷ್ಟೇ ನಾನು ಪೌಡರ್ ಮಾಡ್ಕೊಂಡಿದ್ದೀನಿ. ಅದ್ರ ಜೊತೆಗೆ ಸಿಪ್ಪೆ ತೆಗೆದು ಕಡಲೆ ಬೀಜನ ಏನು ಇಟ್ಕೊಂಡಿದ್ದೆ ಅಲ್ವಾ, ಆ ಕಡಲೆ ಬೀಜನ ಕೂಡ ನಾನು ಗ್ರೈಂಡ್ ಮಾಡ್ಕೊತಾ ಇದ್ದೀನಿ. ಸೊ ತುಂಬಾ ಸಿಂಪಲ್ ಇದು ಉಂಡೆ ಮಾಡುವಂಥದ್ದು. ನೋಡಿ, ತುಂಬ ಜಾಸ್ತಿ ಏನು ಮಾಡಿ ಗೊತ್ತಾ, ತುಂಬ ಫೈನ್ ಪೌಡರ್ ಮಾಡ್ಕೊಬೇಡಿ, ಜಸ್ಟ್ ಒಂದು ಸ್ವಲ್ಪ ತರಿ ತರಿಯಾಗಿರಬೇಕು. ಯಾಕೆಂದರೆ ಅದು ಬೆಲ್ಲದಲ್ಲಿ ಪಾಕದಲ್ಲಿ ಹಿಡಿದ ಮೇಲೆ ನಿಮಗೆ ಉಂಡೆ ಮಾಡಾದ್ಮೇಲೆ ಆ ಟೇಸ್ಟ್ ಗೊತ್ತಾಗುತ್ತೆ, ತಿನ್ನೋದಕ್ಕೆ ಎಷ್ಟು ಅದ್ಭುತವಾಗಿದೆ ರುಚಿ ಅಂತ ಹೇಳಿ. ಸೊ ಹಾಗಾಗಿ ನೀವು ಒಂದು ಸ್ವಲ್ಪ ತರಿ ತರಿಯಾಗಿ ಅದು ಪೌಡರ್ನ ಮಾಡ್ಕೊಳ್ಳಿ, ತುಂಬಾ ಸ್ವಲ್ಪ ಆರಿಸ್ಬಿಟ್ಟು ಮಾಡ್ಕೊಳ್ಳಿ, ಅದು ತುಂಬ ಬೆಸ್ಟು. ಸೊ ಈಗ ಮಾಡಾದಮೇಲೆ ಬೆಲ್ಲ ಅಂತೂ ತೀರಾ ಸ್ವಲ್ಪ ಕಮ್ಮಿನೇ ಹಾಕ್ಕೊಳ್ಳಿ, ನಾನು ತುಂಬ ಜಾಸ್ತಿ ಹಾಕಿಲ್ಲ. ಒಂದು ಉಂಡೆ ಬೆಲ್ಲದಲ್ಲಿ ಒಂದು ಕಾಲು ಭಾಗದಷ್ಟು ನಾನು ಬೆಲ್ಲ ಹಾಕ್ತಾಯಿದ್ದೀನಿ ಅಷ್ಟೇ. ಯಾಕೆ ಅಂದರೆ ತುಂಬ ಸ್ವೀಟ್ ಆಗಿಬಿಡುತ್ತೆ ಅಂತ. ನೀವಲ್ಲಿ ಎಲ್ಲ ಹಣ್ಣುಗಳನ್ನು ಕೂಡ ಸ್ವೀಟ್ಸ್ ಇರೋದನ್ನು ಹಾಕಿರ್ತೀರ, ಡೇಟ್ಸು ಸ್ವೀಟ್ ಇರುತ್ತೆ, ಅಂಜೂರ್ ಸ್ವೀಟ್ ಇರುತ್ತೆ, ಬೆರಿ ಸ್ವೀಟ್ ಇರುತ್ತೆ, ರೈಸನ್ಸ್ ಅಂದರೆ ದ್ರಾಕ್ಷಿಗಳು ಸ್ವೀಟ್ ಇರುತ್ತೆ. ಸೊ ಹಾಗಾಗಿ ನಾನು ಸ್ವಲ್ಪ ಕಮ್ಮಿನೇ ಬೆಲ್ಲ ಹಾಕ್ತಾಯಿದ್ದೀನಿ. ಅದಕ್ಕೆ 4 ಏಲಕ್ಕಿನ ನೀವು ಗೆಜ್ಬಿಟ್ಟು ಹಾಕೊಳ್ಳಿ, ಎಷ್ಟು ಬೇಕಷ್ಟು ಹಾಕೊಳ್ಳಿ ಪ್ರಮಾಣದಲ್ಲಿ. ಬಟ್ ನಾನು 4 ಏಲಕ್ಕಿನ ಹಾಕ್ತಾಯಿದ್ದೀನಿ, ಫ್ಲೇವರ್ಫುಲ್ಲಾಗಿರಲಿ ಅಂತ ಹೇಳಿ. ಇದರೊಳಗಡೆ ನಾನು ಇದು ಕುದೀತಾ ಇರುವಾಗ ಬೆಲ್ಲ ಎಲ್ಲ ಕರಗಿ ಚೆನ್ನಾಗಿ ಆದಮೇಲೆ ಅದರೊಳಗಡೆಗೆ ನಾನು ಸ್ವಲ್ಪ ತುಪ್ಪನ ಆ್ಯಡ್ ಮಾಡ್ತಾಯಿದ್ದೀನಿ. ತುಪ್ಪನ ಆ್ಯಡ್ ಮಾಡಿದ್ರೆ ತುಂಬಾ ಒಂದು ಬ್ಯೂಟಿಫುಲ್ ಟೆಕ್ಸ್ಚರು ಮತ್ತು ಉಂಡೆ ಕಟ್ಟೋದಕ್ಕೆಲ್ಲ ತುಂಬ ಚೆನ್ನಾಗಿ ಅನಿಸುತ್ತೆ. ಸೊ ಅದಕ್ಕೋಸ್ಕರ ಅದರಲ್ಲದೆ ತುಪ್ಪನ ಪ್ರತಿ ಉಂಡೆನಲ್ಲೂ ನಾವು ಸೇವಿಸ್ತಾ ಹೋದಾಗ ನಮ್ಮ ಆರೋಗ್ಯದಲ್ಲಿ ಇದು ಮೂಳೆಗೆ ತುಂಬ ಶಕ್ತಿ ಕೊಡುತ್ತೆ ತುಪ್ಪ. ಸೊ ಅದಕ್ಕೋಸ್ಕರ ಇದನ್ನು ನಾವು ಪ್ರಿಫರ್ ಮಾಡಿಬಿಡಬಹುದು. ಸೊ ನೋಡಿ, ಈ ರೀತಿ ಬೇಯ್ತಾ ಇದೆ, ಕುದೀತಾ ಇದೆ ಅಂತ ಅನ್ನುವಾಗ ಒಂದು ಸ್ವಲ್ಪ ಎಳೆ ಪಾಕ ಬಂದಿರಬೇಕು. ತುಂಬಾ ನೀರು ನೀರು ಥರ ಅಲ್ಲ, ಲೈಟಾಗಿ ಎಳೆ ಪಾಕ ಬಂದಿದೆ ಅಂತ ಅನ್ನುವಾಗ ನೀವೇನು ಪೌಡರ್ ಮಾಡ್ಕೊಂಡಿರ್ತೀರ ಆ ಪೌಡರ್ನ ಪೂರ್ತಿ ಆ್ಯಡ್ ಮಾಡಿ, ಡ್ರೈ ಫ್ರೂಟ್ಸ್ ಎಲ್ಲನೂ ಏನು ಫ್ರೂಟ್ಸ್ ಇರುತ್ತೆ ಆ ಹಣ್ಣುಗಳೆಲ್ಲನೂ ಆ್ಯಡ್ ಮಾಡಿ ಕ್ಲೀನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಎಲ್ಲದು ಪೂರ್ತಿ ಪಾಕ ಪೂರ್ತಿ ಆ ಪೌಡರ್ ಒಳಗಡೆ ಹಣ್ಣುಗಳೊಳಗಡೆ ಇಳಿಬೇಕು. ಅದ್ರ ಜೊತೆಗೆ ನೀವೇನು ಕೊಬ್ಬರಿನ ತುರ್ಕೊಂಡಿರ್ತೀರಲ್ವ, ಕೊಬ್ಬರಿನ ತುರಿದಿದ್ದು ಒಣ ಕೊಬ್ಬರಿನ ಅದರೊಳಗಡೆ ಆ್ಯಡ್ ಮಾಡಿ, ಆ್ಯಡ್ ಮಾಡಿಬಿಟ್ಟು ಚೆನ್ನಾಗಿ ಈ ರೀತಿ ಮಿಕ್ಸ್ ಮಾಡ್ಕೊಳ್ಳಿ. ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡ್ಮೇಲೆ ನಿಮಗೆ ಫುಲ್ಲು ಸ್ಮೂತ್ ಆಗುತ್ತೆ ಅದು. ಬಿಸಿ ಬಿಸಿ ಇದ್ದಂಗೆ ನೀವು ಉಂಡೆ ಕಟ್ಬಿಡಿ ಆಯಿತಾ. ಬಿಸಿ ಬಿಸಿ ಇದ್ದಾಗೇ ಉಂಡೆ ಕಟ್ಟಿದಾಗ ತುಂಬ ಬೇಗ ಬೇಗ ಆಗಿಬಿಡುತ್ತೆ ಸ್ವಲ್ಪ. ಸೊ ನೋಡಿ, ಒಂದು ಸಲ ಮಾಡಿ ಟ್ರೈ ಮಾಡಿ ಹೇಗಿತ್ತು ಅಂತ ಕಮೆಂಟ್ ಮಾಡಿ, ಓಕೆನಾ? Thank you so much.